ರಸ್ತೆ ನಿರ್ಮಾಣ ಮಾಡ್ತೀವಿ ಅಂತೇಳಿ ಇರೋ ರಸ್ತೆಯನ್ನು ಅಗ್ದು ಎರಡು ವರ್ಷ ಆದರೂ ಕೂಡ ರಸ್ತೆ ನಿರ್ಮಾಣ ಕಾಮಗಾರಿ ಆಗಿಲ್ಲ. ಇದರಿಂದ ಸಾಕಷ್ಟು ಜನರು ತೊಂದರೆಯನ್ನು ಅನುಭವಿಸ್ತಾ ಇರುವಂಥದ್ದು. ಕಲಬುರಗಿ ಜಿಲ್ಲೆಯ ಕಾಳಗಿ ತಾಲೂಕಿನ ಕೋಡ್ಲಿ ಸರ್ಕಲ್ನ ಏನು ಈ ಒಂದು ಪ್ರಮುಖ ರಸ್ತೆ ಇರುವಂಥದ್ದು, ಕಲಬುರಗಿ ಟು ಚಿಂಚೋಳಿಗೆ ಸಂಪರ್ಕ ಕಲ್ಪಿಸುವಂಥ ಈ ರಸ್ತೆ ಆಗಿರುವಂಥದ್ದು. ಕೋಡ್ಲಿ ಸರ್ಕಲ್ನ ಏನು ನಾಲ್ಕು ಭಾಗದಲ್ಲಿ ಈ ಒಂದು ರಸ್ತೆ ನಿರ್ಮಾಣ ಕಾಮಗಾರಿ ಕಳೆದ ಎರಡು ವರ್ಷಗಳ ಹಿಂದೆ ಕೈಗೆತ್ತಿಕೊಂಡಿರುವಂಥದ್ದು. ಆದರೆ ಆರಂಭದಲ್ಲಿ ರಸ್ತೆ ಕಾಮಗಾರಿ ಕೈಗೆತ್ತಿಕೊಂಡಂಥ ಸಂದರ್ಭದಲ್ಲಿ ಈ ಸರ್ಕಲ್ನ ಎಲ್ಲ ರಸ್ತೆಯನ್ನ ಅಗದಿರುವಂಥದ್ದು. ಆದರೆ ಇವತ್ತಿಗೂ ಕೂಡ ರಸ್ತೆ ಮಾಡುವಂಥ ಕೆಲಸ ಆಗಿಲ್ಲ. ಈಗ ದೃಶ್ಯದಲ್ಲೂ ಕೂಡ ನೋಡ್ಬೋದು, ಎಲ್ಲೆಂದರಲ್ಲಿ ಅಗದು ಬಿಟ್ ಬಿಟ್ಟಿರುವಂಥ ಹಿನ್ನೆಲೆಯಲ್ಲಿ ಸಾಕಷ್ಟು ಜನರಿಗೆ ತೊಂದರೆ ಆಗ್ತಾ ಇರುವಂಥದ್ದು. ಅಂದರೆ ವೆಹಿಕಲ್ಗಳ ಮೂವ್ಮೆಂಟ್, ಅಂದರೆ ಮಳೆಗಾಲದಲ್ಲಿ ಈಗ ವೆಹಿಕಲ್ಗಳು ಸಿಕ್ಕಾಕೊಳ್ತಾ ಇರುವಂಥದ್ದು ಒಂದು ಕಡೆ ಆದರೆ, ಮತ್ತೊಂದು ಕಡೆ ಧೂಳಿಂದಲೂ ಕೂಡ ಸಾಕಷ್ಟು ಜನರು ಏನು ಪರದಾಟ ನಡೆಸ್ತಾ ಇರುವಂಥದ್ದು. ಈ ರೀತಿಯಾಗಿ ಎರಡು ವರ್ಷಗಳಿಂದ ಇದೇ ಸಮಸ್ಯೆಯಲ್ಲಿ ಇಲ್ಲಿನ ಆ ಸ್ಥಳೀಯ ಜನರು ಕೂಡ ಇರುವಂಥದ್ದು. ಮತ್ತೊಂದು ಕಡೆ ರಸ್ತೆ ಅಕ್ಕಪಕ್ಕದಲ್ಲಿರುವಂಥ ಕೆಲವೊಂದಷ್ಟು ಅಂಗಡಿ ಮುಂಗಟ್ಟುಗಳಿತ್ತು, ರಸ್ತೆ ನಿರ್ಮಾಣ ಆಗುತ್ತೆ ಅಂತೇಳಿ ಆ ಅಂಗಡಿ ಮುಂಗಟ್ಟುಗಳನ್ನು ಕೂಡ ಏನು ತೆಗೆದು ಹಿಂದಕ್ಕೆ ಕಳಿಸಿದ್ರು. ಇಲ್ಲಿವರೆಗೂ ಕೂಡ ಈ ರಸ್ತೆ ಕಾಮಗಾರಿ ಕಂಪ್ಲೀಟ್ ಆಗಿಲ್ಲ. ಎರಡು ವರ್ಷ ಕಳೆದ್ರು ಕೂಡ ರಸ್ತೆ ಇವತ್ತಾಗುತ್ತೆ ನಾಳೆ ಆಗುತ್ತೆ ಅನ್ನುವಂಥ ಸಾಕಷ್ಟು ಆಸೆ ಇಟ್ಕೊಂಡಿದ್ರು ಜನರು. ಆದರೆ ರಸ್ತೆ ನಿರ್ಮಾಣ ಆಗಿಲ್ಲ. ಇದರಿಂದ ಸಾಕಷ್ಟು ಜನರಿಗೆ ಸಮಸ್ಯೆ ಆಗ್ತದೆ. ವೆಹಿಕಲ್ಗಳು ಕೆಸರಲ್ಲಿ ಸಿಕ್ಕಾಕೊಂಡು ಒದ್ದಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿರುವಂಥದ್ದು. ಇನ್ನು ರಸ್ತೆ ನಿರ್ಮಾಣ ಮಾಡಿಕೊಡಿ ಅಂತೇಳಿ ಸಾಕಷ್ಟು ಬಾರಿ ಏನು ಸಂಬಂಧಪಟ್ಟಂಥ ಆ ಶಾಸಕರಿಗೆ, ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ, ಜೊತೆಗೆ ಪಿ ಡಬ್ಲ್ಯೂ ಡಿ ಇಲಾಖೆಗೆ ಸಂಬಂಧಪಟ್ಟಂಥ ಕಾಂಟ್ರಾಕ್ಟರ್ಗೆ ಇಲ್ಲಿನ ಗ್ರಾಮಸ್ಥರು ಸಾಕಷ್ಟು ಬಾರಿ ಮನವಿ ಮಾಡಿದ್ರು ಕೂಡ ಏನು ಅಧಿಕಾರಿಗಳು ಮತ್ತು ಆ ಕಾಂಟ್ರಾಕ್ಟರ್ ಇದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ತಾ ಇಲ್ಲ. ಮತ್ತೊಂದು ಕಡೆ ಜಿಲ್ಲಾಧಿಕಾರಿಗಳಿಗೂ ಕೂಡ ಸಾಕಷ್ಟು ಬಾರಿ ಮನವಿ ಮಾಡಿದ್ರು ಮನವಿ ಮಾಡಿದ್ರು ಕೂಡ ಏನು ಜಿಲ್ಲಾಧಿಕಾರಿಗಳು ಕೂಡ ಇದ್ರ ಬಗ್ಗೆ ತಲೆ ಕೆಡಿಸ್ಕೊಂಡಿಲ್ಲ ಅನ್ನುವಂಥ ಮಾತು ಇಲ್ಲಿನ ಗ್ರಾಮಸ್ಥರು ಹೇಳ್ತಾ ಇರುವಂಥದ್ದು. ಅದಲ್ಲದೆ ಬಹಳ ಪ್ರಮುಖವಾಗಿ ಈ ಒಂದು ರಸ್ತೆ ನಿರ್ಮಾಣಕ್ಕಾಗಿ ಇಲ್ಲಿನ ಜನರು ಕಳೆದ ಎರಡು ಮೂರು ಬಾರಿ ಕೂಡ ಪ್ರತಿಭಟನೆಯನ್ನು ನಡೆಸಿ ರಸ್ತೆ ನಿರ್ಮಾಣ ಕಾಮಗಾರಿ ಆದಷ್ಟು ಬೇಗ ಮುಗಿಸ್ಬೇಕು ಅನ್ನುವಂಥ ಆಗ್ರಹ ಮಾಡಿದ್ರು. ಅದಾದ ಬಳಿಕ ಕಲಬುರಗಿ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಪ್ರಿಯಾಂಕ್ ಖರ್ಗೆ ಅವರಿಗೂ ಕೂಡ ಮನವಿ ಕೊಟ್ಟಂಥ ಸಂದರ್ಭದಲ್ಲಿ ಸ್ಥಳದಲ್ಲೇ ಏನು ಜಿಲ್ಲಾಧಿಕಾರಿಗಳಿಗೆ ಕರೆ ಮಾಡಿ ಯಾರು ಕಾಂಟ್ರಾಕ್ಟರ್ ಇದ್ದಾರೆ ಅವರನ್ನು ಬ್ಲಾಕ್ ಲಿಸ್ಟ್ಗೆ ಹಾಕಿ ಹಾಕುವಂತೆ ಸೂಚನೆಯನ್ನು ನೀಡಿರುವಂಥದ್ದು ಹೇಳಿರುವಂಥದ್ದು. ಆದರೆ ಇದುವರೆಗೂ ಕೂಡ ಈ ರಸ್ತೆ ಏನಿದೆ, ರಸ್ತೆ ನಿರ್ಮಾಣ ಮಾಡೋ ಕೆಲಸ ಕೂಡ ಆಗಿಲ್ಲ. ಅದೇ ರೀತಿ ಯಥಾ ರೀತಿಯಾಗಿರುವಂಥದ್ದು. ಹಾಗಾಗಿ ಆ ಜನರು ನಮ್ಗೆ ಆದಷ್ಟು ಬೇಗ ರಸ್ತೆ ನಿರ್ಮಾಣ ಮಾಡಿಕೊಡಿ ಅನ್ನುವಂಥ ಮನವಿ ಇದೀಗ republic Kannada ದ ಮೂಲಕ ಮಾಡ್ಕೊಳ್ಳೋದಕ್ಕೆ ಮುಂದಾಗಿರುವಂಥದ್ದು.
ಸರ್, ಇದು ಚಾಲು ಆಗಿ ಎರಡು ವರ್ಷ ಆಯ್ತು ಕೆಲಸ. ಎರಡು ವರ್ಷ ಆಚೆ ಕಡೆ ಚಾಲು ಆಗಿತ್ತು.
ಹ್ಮ್
ಪೂಜೆ ಮಾಡಿ ಹೋದವ್ರು ಒಮ್ಮೆ ಬರ್ತಾರೆ, ಕೆದರ್ತಾರೆ, ಹೋಗ್ತಾರೆ. ಅವ್ರು ಗೊತ್ತಿದಾರೆ.
ಹ್ಮ್
ಒಂದು ಸರಿ ಎರಡು ಸರಿ ಮಷೀನ್ ಹಚ್ತಾರೆ, ಹೋಗ್ತಾರೆ. ಈ ಟೋಟಲ್ ಅಮೌಂಟ್ ನಾಲ್ಕೂವರೆ ಕೋಟಿ
ಹ್ಮ್ ಹ್ಮ್ ಹ್ಮ್
ಸರ್. ಇದು ಖಾಲಿ ಆ ಕಡೆ ಒಂದು ಟೂ ಹಂಡ್ರೆಡ್ ಮೀಟ್ರ್, ಈ ಕಡೆ ಒಂದು ಟೂ ಹಂಡ್ರೆಡ್ ಮೀಟ್ರ್, ಈ ಕಡೆ ಒಂದು ಟೂ ಹಂಡ್ರೆಡ್ ಮೀಟ್ರ್ ಚೌರಸ್ತಾ.
ಹ್ಮ್
ಬರ್ತಾರೆ, ಎರಡು ಕಂಬ ತೆಗಿತಾರೆ, ಹೋಗ್ತಾರೆ. ಇದ್ರ ಯಾವಾಗ ಬರ್ತಾರೆ, ಗಿಡ ತೆಗಿತಾರೆ, ಹೋಗ್ತಾರೆ.
ಹಾಂ
ಒಂದು ಸರಿ ಉಸ್ತುವಾರಿ ಮಿನಿಸ್ಟ್ರಿಗೂ ಭೇಟಿಯಾಗಿದೆ ಆಗ್ಯಾರ, ಆಯಿತು ಡಿ ಸಿ ಅವ್ರಿಗೂ ಭೇಟಿ ಆಗ್ಯಾರ.
ಹಾಂ ಹಾಂ.
ಯಾರಿಗೆ ಕ್ಯಾರೆ ಅಂತ ಇಲ್ಲ.
ಈಗೆಲ್ಲ ಅಗದು ಬಿಟ್ಟಿರೋದ್ರಿಂದ ಏನು ಸಮಸ್ಯೆ ಆಗೋದು ಅಂತ?
ಏನು ಸರ್ ಗೊತ್ತಾಗ್ತಾ ಇಲ್ಲ,
ಸಾರ್ವಜನಿಕ ಸಾರ್ವಜನಿಕರು
ಹಾಂ
ಸಾರ್ವಜನಿಕರಿಗೇನ ಭಾಳ ಪ್ರಾಬ್ಲಮ್ ಆಗ್ತಾಯಿದೆ.
ಹಾಂ
ಗಾಡಿಗಳು ಸಿಗ್ಲತ್ತ.
ಅವ್ರದ್ದು ಏನೋ ಗೊತ್ತೇ ಆಗ್ತಾಯಿಲ್ಲ ಏನಮ್ಮ.
ಹಾಂ
ಈ ಸರ್ಕಾರದ್ದು ಏನದ ಅವ್ರು ಕ್ರಮ ತೊಗೋಬೇಕು ಅವ್ರ ಬಗ್ಗೆ ಅದ.
ಹಾಂ
ಈಗಿನ ಈಗ ಮಳೆ ಬಂದು ಪೈಲೆ ಪೂರ ಬ್ಯಾಸಿಗೆನ ಡಸ್ಟ್ ಆ್ಯಂಡ್ ಡಸ್ಟ್ ಏನು ಪೂರ ಇದು ಭಾಳ
ಹಾಂ.
ನಿಮ್ಮ ಮೀಡಿಯಾ
ಇದಾಗಿ.
ಅಲ್ಲ, ನೀವು ನೀವು ಕೇಳಿದ್ರೆ ಏನು ಏನಂತಾರೆ ಅವ್ರು?
ನಿಮ್ಮ ಮೀಡಿಯಾನಿಂದ ಎಚ್ಚೆತ್ಕೊಳ್ಬೇಕು.
ಏನು ಹೇಳ್ತಾರೆ ಸರ್, ಬರ್ತಾರೆ ಹೋಗ್ತಾರೆ. ಒಂದು ಎರಡು ದಿನ ಯಾರಿಗಾನ ಒಬ್ರಿಗೆ ಅಧಿಕಾರಿಗಳು ಫೋನ್ ಮಾಡಿದ್ರೆ ಒಂದಿನ ಮಷೀನ್ ಹಚ್ತಾರೆ, ಮತ್ತು ನಾಲ್ಕು ದಿನ ಆ ಕಡೆ ಹೋಗ್ಬೇಕು.
ಹ್ಞೂ ಹ್ಞೂ
ಇದ್ರ ಬಗ್ಗೆದಾಗ ಪ್ರಿಯಾಂಕಾ ಅವ್ರಿಗೂ ಇದೇ ಚೌರಸ್ತಾದಾಗ ಇದು ಮಾಡ್ಯಾರ ಪ್ರಿಯಾಂಕಾ ಸಾಹೇಬ್ರಿಗೂ.
ಹ್ಞೂ
ಅವ್ರನ್ನೂ ನಾ ಬ್ಲ್ಯಾಕ್ ಲಿಸ್ಟ್ನಾಗ ಹಾಕ್ತೀನಿ ಅಂದ್ರೆ ಇನ್ನೂ ಏನು ಅದ್ರ ಪತನೇ ಇಲ್ಲ.
ಹ್ಞೂ
ಅವ್ರ ಗಮನಕ್ಕೂ ಹೋಗ್ಯದ.
ಹ್ಞೂ
ಅವರು ಸ್ಟ್ರಾಂಗ್ ಮಿನಿಸ್ಟ್ರು, ಅವ್ರದ್ದು ಒಂದು ಫೋನ್ ಹೋದ್ರೆ ಆಗಬೇಕಾಗಿತ್ತು, ಯಾಕೋ ಆಗಿಲ್ಲ, ಅದನ್ನು ನಮಗೆ ಗೊತ್ತಾಗ್ತಾಯಿಲ್ಲ.
ಹ್ಞೂ ಹ್ಞೂ. ಈಗ ಸ್ಥಳೀಯ ಶಾಸಕರು ಅವರು ಎಲ್ಲ.
ಅವ್ರು ಹೇಳಾರ ಸರ್ ಕೆ ಡಿ ಪಿದಾಗ ಅವರು ಸರ್ ಉಸ್ತುವಾರಿ ಮಿನಿಸ್ಟ್ರ್ ಹೇಳಿದ್ರೆ ಕ್ಯಾರೆ ಅಮ್ಮಲ್ರು ಏನು ಮಾಡ್ಬೇಕಾಗಿತ್ತು ಹೇಳ್ರಿ.
ಹ್ಞೂ
ಉಸ್ತುವಾರಿ ಮಿನಿಸ್ಟ್ರೇ ಹೇಳತ್ತಾರೆ, ಆಲ್ರೆಡಿ ಅವ್ರಿಗೂ ಮನವಿ ಕೊಟ್ಟಿವಿ.
ಹ್ಞೂ ಹ್ಞೂ ಹ್ಞೂ
ಮತ್ತು ಅವರೇ ಹೇಳಿದ್ರೆ ಆಗ್ತಾಯಿಲ್ಲ ಅಂದಮೇಲೆ ಇನ್ನು ಅನಿವಾರ್ಯ ಅದ, ಏನೂ ಮಾಡ್ಲಿಕ್ಕೆ ಆಗಲ್ಲ.
ಹ್ಞೂ. ಯಾರು ಕಾಂಟ್ರಾಕ್ಟ್ರ್ ಯಾರು ಇರೋದು?
ಇದ್ರ ವಿನಯ್ ವಿನಯ್ ಪಾಟೀಲ್, ವಿನೋದ್ ವಿನೋದ್ ಪಾಟೀಲ್.
ವಿನಯ್ ವಿನೋದ್ ಪಾಟೀಲ್ ವಿನೋದ್ ಪಾಟೀಲ್.
ಹಾಂ ಹಾಂ ಹಾಂ. ಸೊ ಭೇಟಿಯಾಗಿರಿ ನೀವು, ನೋಡಿರಿ ಅವ್ರು ಮಾತಾ ಮಾ
ಏ ಇಲ್ಲ ಸರ್, ಅವ್ರು ಅವ್ರು ಕೆಲಸ ಮಾಡೋರು.
ಏ ಅವ ಏನು ಬರ್ಲಾಕಿಲ್ಲ ರೀ, ನಾವು ಅಧಿಕಾರಿಗಳೇ ಸರ್, ಅವ್ರಿಗೆ ಏನು ಬೇಡ ಸ್ಟ್ರೈಕ್ ಮಾಡಿ ನಾಲ್ಕು ಸರಿ ಸ್ಟ್ರೈಕ್ ಆಗಿದ್ದಾರೆ ರಸ್ತೆ ತಡ.
ಹಾಂ ಹ್ಞೂ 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 ಹ್ಞೂ
ಇದು ಕೋಡ್ಲಿ ಕ್ರಾಸ್ ಅಂತೇಳಿ ಸುತ್ತಲೂ ಸರ್ಕಲಲ್ಲಿ ರೋಡ್ ಹೊಸ ರೋಡ್ ಆಗಬೇಕಾಗಿತ್ತು. ಎರಡು ವರ್ಷ ಆಯಿತು ಪೆಂಡಿಂಗ್ ಬಿದ್ದು. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ನಾನು ಅಧ್ಯಕ್ಷದ ಭೂಮಿ ಪೂಜೆ ಮಾಡಿದ್ದೆವು. ಆವಾಗಿನಿಂದ ಇವಾಗಿನವರೆಗೂ ರೋಡ್ ಅಗದು ಬಿಟ್ಟರೆ ಅಷ್ಟೇ, ಆದರೆ ರೋಡ್ ಆಗ್ತಾಯಿಲ್ಲ. ಇಲ್ಲಿ ಪ್ರಯಾಣಿಕರಿಗೆ ಮತ್ತು ಬೇರೆ ಬೇರೆ ಕಡೆಯಿಂದ ಬಂದವರಿಗೆ ಕೂಡೋಕ್ಕೆ ಸಹಿತ ಜಾಗ ಇಲ್ಲ, ನಿಂದಿರ್ಲಕ್ಕೆ ಜಾಗ ಇಲ್ಲ. ಮಳೆ ಬಂದ್ರೆ ಮತ್ತು ಬೇಸಿಗೆಯಲ್ಲಿ ಬಿಸಿಲಿ ಬಿಸಿಲು ಇರೋ ಬಿಸಿಲು ಬೇರೆ ಮತ್ತು ಅದರಲ್ಲಿ ಧೂಳು, ಫುಲ್ಲು ಧೂಳ ತುಂಬ್ತದೆ. ಕೂಡ್ಲಿ ಕ್ರಾಸ್ ಅಂದ್ರೆ ಧೂಳಿನ ಕ್ರಾಸ್ ಅಂದಂಗೆ ಈ ಒಂದು ಕೂಡ್ಲಿ ಕ್ರಾಸಲ್ಲಿ ಈ ಗುತ್ತೇದಾರ ಏನು ಮಾಡ್ತಾ ಇದ್ದಾರೆ ಅಂದರೆ ಭಾಳ ಆಮೆಗತಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಈಗ ಎರಡು ವರ್ಷನಾಗ ಆ ಕಡೆ ಈ ಕಡೆ ಡ್ರೈನ್ ಬಿಟ್ಟು ಮತ್ತು ಬೇರೆ ಕೆಲಸ ಯಾವುದೂ ಮಾಡಿಲ್ಲ.
ಹ್ಞೂ
ಮತ್ತು ಈ ತೆಗ್ಗು ಬಿದ್ದರೆ ತೆಗ್ಗು ಸಹಿತ ತುಂಬ್ಕೊಂಬಲ್ಲ, ಬಿಟ್ಟು ಬಿಟ್ಟು ಕೆಲಸ ಮಾಡ್ತಾ ಇದ್ದಾರೆ.
ಹ್ಞೂ
ಅದಕ್ಕೆ ಆ ಗುತ್ತೇದಾರನ ಬ್ಲಾಕ್ ಲಿಸ್ಟ್ನಾಗ ಸೇರಿಸ್ಬೇಕು ಮತ್ತು ಇದು ಸರ್ಕಾರ ಬೇಗನೆ ಈ ಒಂದು ಕೆಲಸವನ್ನು ಬೇ ಪೂರ್ಣಗೊಳಿಸ್ಬೇಕಂತ ನಾವು ಆಲ್ರೆಡಿ ಮೂರು ಸಲ ಡಿ ಸಿ ಅವರಿಗೆ, ಗುಲ್ಬರ್ಗ ಡಿ ಸಿ ಅವರಿಗೆ ವಿಸಿಟ್ ಮಾಡಿ ಲೆಟರ್ ಕೊಟ್ಟಿದ್ದೀವಿ.
ಹ್ಞೂ
ಮತ್ತು ಮೂರು ಸಲ ನಾವು ಗ್ರಾಮಸ್ಥರೆಲ್ಲರೂ ಸೇರಿ ಸ್ಟ್ರೈಕ್ ಸಹಿತ ಮಾಡಿದ್ದೀವಿ.
ಹ್ಞೂ
ಜ ಮತ್ತು ಜಿಲ್ಲಾ ಉಸ್ತುವಾರಿ ಅವರ ಮಿನಿಸ್ಟರ್ ಅವರಿಗೆ ಲೆಟರ್ ಸಹಿತ ಕೊಟ್ಟಿದ್ದಾರೆ. ಆದ್ರೂ ಇಲ್ಲಿ ಈ ಕ್ಯಾ ಕೆಲಸ ಆಗ್ತಾ ಇಲ್ಲ. ಯಾಕಂತೇಳಿ ಗೊತ್ತಾಗ್ತಾಯಿಲ್ಲ. ಜನರು ಬಹಳ ಬೇಜಾರದಲ್ಲಿದ್ದಾರೆ. ಈಗ ಕೋಡ್ಲಿ ಊರಲ್ಲಿ ಒಂದು ಕಿಲೋಮೀಟ್ರ್ ಹೋಗ್ಬೇಕಾಯ್ತಂದ್ರೆ ದವಾಖಾನೆ ಹತ್ರ ಒಂದು ಉತ್ತರ ಇದೆ, ಡೌನ್ ಇದೆ. ಆ ಡೌನಲ್ಲಿ ಹೋಗ್ಬೇಕಾಯ್ತಂದ್ರೆ ಮಳೆ ಬಂತಂದ್ರೆ ಹೋಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಈಗ ಹ್ಯಾಂಗ ಕೇದಾರಲ್ಲಿ ಮಳೆ ಬಂದಾಗ ಗುಂಡವು ಬಂದಿದ್ದೆವು, ಅದೇ ಥರ ಆ ರಸ್ತೆ ಆಗಿದೆ. ಈಗ ಮೊನ್ನೆ ಮೊನ್ನೆ ನಾವೆಲ್ಲ ಬೆನ್ನತ್ತದಿಂದ ಎ ಡಬ್ಲ್ಯೂ ಅವರು ಅದೆಲ್ಲ ಬಂದು ಸ್ವಲ್ಪ ಸಾಫ್ ಮಾಡ್ಯಾರ. ಈಗ ಮಳೆ ಬಂತು ಅಂದ್ರೆ ಅದೇ ಗತಿ ಅದ. ಅದಕ್ಕೆ ನಾ ಒಂದು ಸರ್ಕಾರದಲ್ಲಿ ಮನವಿ ಏನು ಮಾಡ್ತೀನಿ ಅಂದ್ರೆ, ಆದಷ್ಟು ಜಲ್ದಿ ನಮ್ಮ ಕೋಡ್ಲಿ ಕ್ರಾಸಿನ ಡಿವೈಡರ್ ರಸ್ತೆಯನ್ನು ಆದಷ್ಟು ಬೇಗ ಪೂರ್ಣಗೊಳಿಸ್ಬೇಕಂತ ಈ ಸಂದರ್ಭದಲ್ಲಿ ವಿನಂತಿಸ್ತೀನಿ.
ಎಸ್, thank ನಿಮ್ಮ ಹೆಸರು?
ವರ್ಷ ಆಯಿತು.
ಹ್ಞೂ
ನಮಗೆ ಪಂಚಾಯತ್ದವ್ರು ನೋಟಿಸ್ ಕೊಟ್ಟರು, ನಾವು ದುಕಾನ್ದವ್ರು ನೋಟಿಸ್ ಕೊಟ್ಟೇವಿ. ಎಲ್ಲರಿಗೂ ವೈಡ್ ಮಾಡ್ಲಕ್ಕೆ ಹಚ್ತೆ.
ಹ್ಞೂ
ಎಲ್ಲರೂ ಎಲ್ಲ ಮುಂದಕ್ಕಿದ್ದರು. ಹಂಡ್ರೆಡ್ ಫೀಟ್ ಆ ಕಡೆ ಪನ್ನಾಸ್ ಈ ಕಡೆ ಪನ್ನಾಸ್ ಅಂದಕ್ಕೆ ಮತ್ತು ಈಗ ಎಲ್ಲರೂ ತಗೊಳಕ್ಕೂ ತಗೊಂಡ್ರ ತಗೊಂಡ್ರೆ ಇದು ಸರ್ಕಾರ ಎಚ್ಚೆತ್ತು ಮಾನ್ಯ ಉಸ್ತುವಾರಿ ಮಂತ್ರಿಗಳು ಇದು ಗಮನ ಹರಿಸಿ ಕೆಲಸ ಮಾಡ್ಬೇಕಂತ ಹೇಳಿ ನಮ್ಮ ವಿನಂತಿ.
ಹ್ಞೂ ಹ್ಞೂ
ಯಾಕಂದ್ರೆ ಮಾನ್ಯ ಜಿಲ್ಲಾಧಿಕಾರಿಗಳಿಗೂ ಹೋಗಿ ಮನವಿ ಕೊಟ್ರ.
ಹ್ಞೂ
ಉಸ್ ಪ್ರಿಯಾಂಕಾ ಸಾಹೇಬ್ರು ಇಲ್ಲಿ ಚಿಂಚೋಳಿ ಇದಕ್ಕೆ ಬಂದಿರು, ತಾಂಡಕ್ಕೆ ಒಂದು ಕಾರ್ಯಕ್ರಮ ಇತ್ತು.
ಹ್ಞೂ
ಇಲ್ಲಿ ಬಂದಾಗ ಮನವಿನೂ ಕೊಟ್ರ.
ಹ್ಞೂ
ಆಯಿತು ಮಾಡ್ತೀವಿ ಅಂತ ಹೇಳ್ಯಾರ. ಆದ್ರೂ ಮೊನ್ನೆ ಸಂಬಂಧಪಟ್ಟ ಇಲಾಖೆದವ್ರು ಇದು ಗಮನ ಹರಿಸಿ ಕೆಲಸ ಮಾಡಿಕೊಡ್ಬೇಕು. ಯಾಕಂದ್ರೆ ಊರಾಗ ಹೋಗ್ಬೇಕಾದ್ರೆ ನಾವು ಭಾಳ ಅಂಜಿಕೆಗೆ ಸರ್. ನೀವು ನೋಡ್ಬೋದು ಅಲ್ಲಿ ಪೂರಾ ರಾಡನ್ ರಾಡಿ ಆತದ ಸರ್.
ಹ್ಞೂ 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 ಯಾಕೆ?
ಯಾಕಂದ್ರೆ ಕೆದರ್ಯಾರ ಸರ್, ಕೆಸರಾಗ್ಯದ.
ಹ್ಞೂ ಹ್ಞೂ
ಮಳೆ ಬಂತಂದ್ರೆ ಪೂರಾ ಕೆಸ್ರಂಗೆ ಕೆಸ್ರಾಗ್ತದೆ. ಗಾಡಿಗಳು ಶಿಲ್ಪಾಗಿ ಭಾಳ ಮಂದಿ ಬಿದ್ದಾರೆ ಸರ್ ಅಲ್ಲಿ.
ಹ್ಞೂ ಹ್ಞೂ
ಅಸಹ್ಯದಿಂದ ಈ ಮಕ್ಳಿಗೆ ಶಾಲೆ ಮಕ್ಳಿಗೂ ತೊಂದರೆ ಆಗ್ಯದ, ಎಲ್ಲರಿಗೂ ಊರಾಗಿನವ್ರಿಗೆ ತೊಂದರೆ ಆಗ್ಯದ. ಗಾಡಿಗಳು ಈಗ ನೋಡೋ ಒಂದು ಲಾರಿ ಸಿಕ್ಕಿದೆ ಸರ್, ಅಲ್ಲಿ ಪೂರಾ ಮೆತ್ತಗಾಗಿ ಹೋಗ್ಯಾವ.
ಹ್ಞೂ ಹ್ಞೂ
ಅದು ಯಾಕಂದ್ರೆ ಈಗ ಏಟಂತ ಇದು ಆತಾವ ಸರ್, ಅಸಹ್ಯದಿಂದ ಇದು. ಮಾನ್ಯ ಮಂತ್ರಿಗಳು ಇದು ಗಮನ ಹರಿಸಿ ಕೆಲಸ ಮಾಡಿಕೊಡ್ಬೇಕಂತೇಳಿ ನಾ ಕೂಡ್ಲಿ ಪರವಾಗಿ ಮನವಿ ಮಾಡ್ಕೋತೀನಿ.
ಹ್ಞೂ ಎಸ್, ನಿಮ್ಮ ಹೆಸರು?
ನೀ ಯಾಕೆ ತೊಗೊಂಬಂದ? ಇನ್ನೇ ಮುಂಜೆ ಬರ್ಬೇಕಿಲ್ಲ, ಇಟ್ಟು ಬಂದ್ರೆ ಚಲೋ ಬರ್ತಿದ್ರು.
ಹಾಂ ಹಾಂ ಇನ್ನೊಂದು ಐದು ಹತ್ತು ನಿಮಿಷ ಮೊದಲು ಬಂದಿದ್ರಂದ್ರೆ ಅದು ಲಾರಿ ಒತ್ತದ ಡಿ ಸಿ ಪಿಗೆ ಸಾಥ್ ಬರ್ತಿತ್ತು ಸರ್.
ಹ್ಮ್.
ಇನ್ನ ಈಗ ಮತ್ತೆ ಇನ್ನ ಹೋಗ ಇನ್ನ ಎಡತ ಯಾವ್ಯಾವ ಸಿಗ್ಬೋದು.
ಇದು ಮಚ್ಚರ್ ಏಸು ದಾಮಿ ಏಸು ಕೂರ್ತಾವ ಇಲ್ಲಿ.
ಕೆಲಸನೇ ಆಗಲ್ಲ ಭಾಳ ದಿನ ಐತ್ರಿ ಅದು. ಆ ಮಳಿ ಬಂದಾಗ ನೋಡ್ಬೇಕ್ರಿ, ಆ ರೋಡ್ ತುಂಬ ಬರ್ತದ ನೋಡ್ರಿ, ಆ ರೋಡ್ ತೆಡ್.
ಮೂರ್ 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 ವರ್ಷ ಆಯ್ತು.
ಸರ್ ನಮಸ್ಕಾರ. ಆರಾಮ್.